ಬಾಗಲಕೋಟೆ ಜಿಲ್ಲೆ ಹುನಗುಂದ ಮತಕ್ಷೇತ್ರದ ಮಲಪ್ರಭಾನದಿ ಮತ್ತು ನದಿವ್ಯಾಪ್ತಿಗೆ ಒಳಪಡುವ ಸುರಳಿಕಲ್ಲ ಬ್ಯಾರೇಜನಿಂದ ಕೂಡಲ ಸಂಗಮದವರೆಗಿನ ಸುಮಾರು 12 ಗ್ರಾಮಗಳ ಗ್ರಾಮಸ್ಥರು ಜನ ಜಾನುವಾರುಗಳಿಗೆ ಕಳೆದ 3 ತಿಂಗಳಿಂದ 43 ಡಿಗ್ರಿ ಸೆಲ್ಸಿಯಸ್ ಧಗ ಧಗಿಸುವ ಉರಿಬಿಸಿಲಿನಲ್ಲಿ ಕಳೆದ 3 ತಿಂಗಳಿನಿಂದ ನೀರಿನ ಹಾಹಾಕಾರ ತಾತ್ಸರುಂಟಾಗಿದೆ ಎಂದು ಖಂಡಿಸಿ ದಿನಾಂಕ ಏಪ್ರಿಲ್ 30, 2024 ರಂದು ಅಪರಾಹ್ನ 12 ಗಂಟೆಗೆ ಹುನಗುಂದ ತಹಶೀಲ್ದಾರರ ಕೊಠಡಿಗೆ ಮುತ್ತಿಗೆ ಹಾಕಿ ಗ್ರಾಮಸ್ಥರು ಪ್ರತಿಭಟಿಸಿದರು. ಪ್ರತಿಭಟನಾನಿರತ ಗ್ರಾಮಸ್ಥರು ಮತ್ತು ತಹಶೀಲ್ದಾರ ನಿಂಗಪ್ಪ ಬಿರಾದಾರರ ಮಧ್ಯೆ ನೀರಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ತಹಶೀಲ್ದಾರ ಕೊಠಡಿಯಲ್ಲಿ ಮಾತಿನ ಚಕಮಕಿ ವಾಗ್ವಾದ ಜರುಗಿತು. ನಂತರ ಪ್ರತಿಭಟನಾನಿರತರು ತಹಶೀಲ್ದಾರರ ಕಾರ್ಯಾಲಯದ ಆವರಣದಲ್ಲಿ ಪ್ರತಿಭಟಿಸಿದರು. ನಂತರ ಈ ಪ್ರತಿಭಟನೆ ಉದ್ದೇಶಿಸಿ ಚಿತ್ತರಗಿ ಗ್ರಾಮದ ಹಿರಿಯ ಮುಖಂಡರಾದ ಬಿಆರ್ ಬೇವೂರರು ಹಾಗೂ ಮಲ್ಲಣ್ಣ ಬಿದರೆಡ್ಡಿರು ಮಾತನಾಡಿ, ಬೆಳಗಾವಿಯ ನವೀಲು ತೀರ್ಥನಿಂದ ಬೆಳಗಾವಿ ಆಯುಕ್ತರ ಆದೇಶದ ಪ್ರಕಾರ ನೀರು ಹರಿಸಿದ್ದು ಕೇವಲ ಬಾದಾಮಿ ಮತಕ್ಷೇತ್ರಕ್ಕೆ ಮಾತ್ರ ತಲುಪಿದೆ. ಹಾಗೂ ಮತ್ತೊಂದೆಡೆ ನಮ್ಮ ಗ್ರಾಮಗಳ ಮೇಲಸ್ತರದಲ್ಲಿರುವ ಗ್ರಾಮಗಳ ಬ್ರಿಡ್ಜಕಮ ಬ್ಯಾರೇಜನ ಗೇಟುಗಳನ್ನು ಬಂದು ಮಾಡಿದ್ದು ನೀರು ಕಣ್ಣಿಗೆ ಕಾಣುತ್ತಿದೆ ಹೊರತು ಹುನಗುಂದ ಮತಕ್ಷೇತ್ರದ ಮಲಪ್ರಭಾನದಿ ಪಾತ್ರದ ವ್ಯಾಪ್ತಿಗೆ ಒಳಪಡುವ ಚಿಕ್ಕಮಾಗಿ, ಖೈರವಾಡಗಿ, ಗಂಗೂರ, ಪಾಪತನಾಳ, ಚಿತ್ತರಗಿ, ಕಿರಸೂರ, ಹಡಗಲಿ, ಚಿಕ್ಕಮಳಗಾಂವಿ, ಹಿರೇಮಳಗಾಂವಿ, ಗಂಜಿಹಾಳ, ಮೇದಿನಾಪುರ, ಬೆಳಗಲ್ಲ, ಕೂಡಲ ಸಂಗಮದವರೆಗೆ ನೀರು ಬಂದಿಲ್ಲ. ಈ ಸಮಸ್ಯೆಯ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದಿನಾಂಕ ಏಪ್ರಿಲ್ 16, 2024 ರಿಂದ ದಿನಾಂಕ ಏಪ್ರಿಲ್ 25, 2024 ರಂದು ನಂತರ ಕ್ಷೇತ್ರದ ಶಾಸಕರ ಗಮನಕ್ಕೆ ತಂದರೂ ಸಹ ಯಾವುದೇ ಜೀವಜಲಕ್ಕೆ ಪರಿಹಾರ ಸಿಗದೆ ಜನ ಜಾನುವಾರುಗಳ ನೀರಿನ ದಾಹವನ್ನು ತಣಿಸಿಕೊಳ್ಳಲು ಎಳ್ಳು ನೀರು ಬಿಟ್ಟುಕೊಳ್ಳುವ ಪರಿಸ್ಥಿತಿ ನಮ್ಮದಾಗಿದೆ ಎಂದು ತಮ್ಮ ಸಮಾಧಾನ ಆಕ್ರೋಶ ಹೊರಹಾಕಿದರು. ಏತನ್ಮಧ್ಯೆ ಈ ಹಿಂದೆ ಆಲಮಟ್ಟಿ ಜಲಾಶಯದಿಂದ ಬಾಗಲಕೋಟ್ ಜಿಲ್ಲೆಯ ಎಡ ಮತ್ತು ಬಲದಂಡೆಯ ಕಾಲುವೆಗಳಿಗೆ ನೀರು ಹರಿಸಲಾಗಿದೆ. ಆದರೆ ಮರೋಳೇತ ನೀರಾವರಿ ಮೂಲಕ ಕಾಲುವೆಗಳಿಂದ ನೀರು ಹರದಿಲ್ಲ. ಈ ಸಮಸ್ಯೆಗೆ ಸಂಬಂಧಿಸಿದ ಅಧಿಕಾರ ವರ್ಗಕ್ಕೆ ಗಮನಕ್ಕೆ ತಂದರೂ ಸಹ ಇಲ್ಲ ಸಲ್ಲದ ಸಬೂಬು ನೀಡಿ ತಳ್ಳಿಹಾಕುವ, ನಿರ್ಲಕ್ಷಿಸುವ, ಬೇಜವಾಬ್ದಾರಿ ಹೇಳಿಕೆ ನೀಡುವ ಕೆಲಸವಾಗುತ್ತಾ ಬಂದಿದೆ ಹೊರತು ನಮ್ಮ ನೀರಿನ ಬವಣೆಗೆ ಪರಿಹಾರ ಸಿಕ್ಕಿಲ್ಲ. ನಾವು ಪ್ರಜಾಭುತ್ವದಲ್ಲಿ ಇರದೆ ಸರ್ವಾಧಿಕಾರದ ಅಧೀನದಲ್ಲಿರುವಂತೆ ನಮ್ಮೊಂದಿಗೆ ತಾತ್ಸರ ಮಲತಾಯಿ ಧೋರಣೆ ತಾಳಲಾಗುತ್ತಿದೆ. ನಮ್ಮ ಜೀವಜಲ ಹಕ್ಕನ್ನು ಪಡೆಯಲು ಯಾರಿಂದ ತಡೆಯಲಾಗದು ಎಂದು ತಮ್ಮಾಕ್ರೋಶ ಹೊರಹಾಕಿದರು. ನಂತರ 2 ರಿಂದ 3 ದಿನಗಳಲ್ಲಿ ತತ್ಕ್ಷಣವೇ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗದಿದ್ದರೆ ಮೇ 7 ರಂದು ಲೋಕಸಭಾ ಮತದಾನವನ್ನು ಎಲ್ಲ 12 ಗ್ರಾಮಗಳ ಗ್ರಾಮಸ್ಥರು ಮತದಾನ ಬಹಿಷ್ಕರಿಸುವುದಾಗಿ ಎಚ್ಚರಿಕೆ ನೀಡಿದರು.
ನಂತರ ಮಗದೊಮ್ಮೆ ತಹಶೀಲ್ದಾರರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ವಿವಿಧ ಗ್ರಾಮದ ಹಿರಿಯ ಮುಖಂಡರಾದ ಎನ್ಸಿಗೌಡರ, ಪಾಪನಗೌಡ ಬಾಲರೆಡ್ಡಿ, ಸಂಗಣ್ಣ ನಾಲತ್ವಾಡ, ರವಿಯಂಗಾದಿ, ಮಹಾಂತೇಶ ಬಾರೆಡ್ಡಿ, ಗೌಡಪ್ಪ ಜಂಬಲದಿನ್ನಿ, ಈಶ್ವರ ರೇಷ್ಮಿ, ಶಿವಾನಂದಾಸಂಗಿ, ಮುತ್ತಣ್ಣಾರ್ಕಾಮ ಸೇರಿದಂತೆ ಇತರೆ ಹಿರಿಯ ಮುಖ್ಯಸ್ಥರು ಉಪಸ್ಥಿತರಿದ್ದರು. LOK NAYAKA news bureau report, Hungund.
ನಾನು ನೀವು ಬೇಡದಿಲ್ಲ ಅಂತಂದ್ರೆ ಅದು
ಇಲ್ಲ ಇಲ್ಲಿ ನೋಡಿ, ಎಲ್ಲ ಜಗಾಡಿ ಗೇಟ್ಗಳು ತೆಗ್ಸೀವಿ, ಎಲ್ಲ ಮಾಡೀವಿ.
ಇಲ್ಲ ಸರ, ನಾವು ಕಿತ್ತಿದ್ವಿ, ಮಾತಿದ್ವಿ, ನಮಗದು ನೀಗ್ಲಿಲ್ಲ ಅಲ್ಲಿ. ಯಾಕಂದ್ರೆ ಗಾಡಿನೂ ಹೋಗ್ಲಿಲ್ಲ.
ಯಾಕಂದ್ರೆ ಅವ್ರು ಕೊಡ್ಲಿ ಕುಡ್ಕೊಂಡು ಹಿಡ್ಕೊಂಬಂದ್ರು ಸರ್, ಏನ್ ಮಾಡ್ಬೇಕಲ್ಲಿ?
ಅವ್ರು ಸುಮ್ಮ ರೈತರು ಬರ್ತಾರೆ, ನೀವೇ ಹೊಣೆಗಾರ ಹಾಕಿರಿ ನೋಡಿ ನಾಳೆ ಏನ್ ಮಾಡ್ತೀರಿ?
ಆಯ್ತು, ಕೊಡ್ಲಿ ಕುಡ್ದಲ್ಲ ಅಂತಿರಲ್ಲ, ಈಗ ನೀವು ಹಿಂಗ ಅವ್ರ ಹಂಗ ನಡ್ಬೇಕು, ನಮ್ದೇ ಸೈ ಹೊಡೆದು ಹೋಗ್ಬಿಡ್ತೀವಿ.
13ನೇ ತಾರೀಕಿಗೆ ಆಸಂಗಿ ಬ್ಯಾರೇಜ್ಗೆ ನೀರು ಬಂದೈತೆ ಸರ್.
ಬ್ಯಾರೇಜ್ ತುಂಬಿಲ್ಲ ಅಂತ ಹೇಳಕತ್ತೀನಿ. ತಡ್ರಿ ಒಂದ್ ನಿಮಿಷ, ನೀ ಹೇಳ. ನಾವು ಪ್ರಕಾಶ್ ಸಿಕ್ಕಾಪಟ್ಟೆ ಕಿರಿಕಿರಿ ನಡೆದ ನಮ್ಮ MLA
ಅಲ್ಲಿ ನಿಮ್ ಕೇಳೇ ಮಾಡ್ಬೇಕ ಏನ್ರಿ?
ಆ ಭಾಗದ ಒಂದಿಷ್ಟು
ನಮ್ಗೆ ಗೊತ್ತಿರ್ತದ.
ಅವ್ರು ಹೇಳಿದ್ರಪ್ಪ,
ಮಂದಿ ಕಿರಿಕಿರಿ ಮಾಡಕತ್ತಾರ ಅಂತ ಹೇಳಿದೆ ನಾವು.
ಹಿಂಗೆ ಮಾಡೇವಿ ಅಂತಂದ್ರೆ
ನಾ ಹೇಳಿದ್ದು
ಅವಾಗ ಅವ್ರೇನು ಅಂದ್ಬಿಟ್ರು, ನಮ್ಮ ತಳಗೆ ಯಾವ ಸ್ಕೀಮ್ ಇಲ್ಲ,
ಹೇಳ್ಬೇಕು.
ನೀವೇನು ಮಾಡಿದ್ರಕ ಬಿಟ್ರಕ ಅವ್ರು ಹೇಳಿದ್ರು ಅಂತ ಹೇಳಿದ್ ನಿಮ್ಗೆ ನಾನು.
ಆಸಂಗಿ ಸಾಕು ಅಂದಾಗ ಅದು ಮ್ಯಾಟ್ರ್ ಬಿಟ್ಟು ನೀ ಬೇರೆ ಮಾತಾಡಪ್ಪ ಅಂತ ನನಗೆ DC madam ಅವ್ರು. ಅದ್ರಾಗ ನಾ ಒಬ್ಬನೇ ಇಲ್ಲ, ನಮ್ಮ RIಗಳು ಅದಾರ, ಅದಾರ.
ಇವತ್ತು ತಯಾರಿ ಪುರೋಹಿತರ ಮನೆ ಮುಂದೆ ಹೋಗಿ ಕುಂದ್ರುನ್ರಿ. ಅವ ಹೆಂಗ್ ನೀರ್ ಬಿಡಿಸ್ತಾರೆ ಬಿಡಿಸ್ರಿ ಅವ.
ಕೇಳ್ರಿ ಒಂದ್ ನಿಮಿಷ ಕೇಳ್ರಿ. ಅದು ಅದ್ರ ಬಳಿಕ ನನಗೆ ಈಗ ಮತ್ತೆ ಹಿಂದ್ಗಡೆ ರಿಪೀಟ್ ಈಗ ಆರ್ಡರ್ ಲೆಟರ್ ಮಾಡಿ ಹಾಕಲ್ತಕ್ಕಲ್ಲ DC madam ಪುರೋಹಿತರು. ಈಗ ಮತ್ತೆ ನಿನ್ನೇನೋ ನಿನ್ನ 24ನೇ ತಾರೀಕು ಒಂದು ಆರ್ಡರ್ ನೀರು ಬೇಕೇ ಬೇಕಂತ ಲೆಟರ್ ಕಳ್ಸ್ಯಾರ. ಬಟ್ ಅಲ್ಲಿ ನಾವು ಮಾತಾಡಾಗ ಆ ಪದನೇ ಹೇಳ ಎಬ್ಬಿಸ್ಬಾರ್ದು ಒಂದು, ಯಾಕಂದ್ರೆ ನಾವು ಮಾತಾಡಕತ್ತೀನಿ ನೀರು ತಳಗ ನಮ್ಮ ಯಾವ ಸ್ಕೀಮ್ ಎಲ್ಲ ಆಸಂಗಿ ಇದ್ರೆ ಸಾಕಿರ್ತದೆ ನಮಗೆ. ಅವಾಗ ನನಗೆ ಬಾಯಿನೇ ಏಳಿಸ್ಕೊಡ್ಲಿಲ್ಲ. ಎಲ್ಲರೂ ಅದ್ರ ಗ್ರೂಪ್ನಾಗ ನೀನು ಇತ್ತಂತೀನಿ ಅವತ್ತು ಗ್ರೂಪ್ನಾಗ.
ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ಹುನಗುಂದ ತಾಲೂಕಿನ ಚಿತ್ರಿಗಿ ಗ್ರಾಮ ಹಾಗೂ ಕುರ್ತೂರು, ಹಡಗಲಿ, ಗಂಜಾಳ, ಭೈರವಾಡ್ಗಿ, ಪಾಪತ್ನಾಳ, ಮಳಗಾವಿ, ಕಂದೂರು ಗ್ರಾಮಗಳಿಂದ ಬಂದಂಥ ರೈತರ ಒಂದು ಅರಿಕೆ ಏನೆಂದರೆ, ಇವತ್ತಿನ ಮಿತಿಗೆ ಈ ಮಳೆಗಾಲ ಅಭಾವ ಕಾರಣದಿಂದ ಜನ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರಿನ ಅಭಾವವಿದ್ದು, ತತ್ಕ್ಷಣ ಮುರಳಿ ಏತ ನೀರಾವರಿಯಿಂದಲಾಗಲಿ ಇಲ್ಲ ನವಿಲು ತೀರ್ಥದಿಂದಲೇ ನೀರು ಒದಗಿಸಬೇಕೆಂದು ತಹಸೀಲ್ದಾರರಲ್ಲಿ ಮನವಿ ಮಾಡುತ್ತೇವೆ. ಒಂದು ವೇಳೆ ನೀರನ್ನು ಸರಬರಾಜು ಮಾಡದಿದ್ದರೆ ನಾವು ಮುಂದಿನ ಈ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡುತ್ತೇವೆ ಈ ಸಮಸ್ತ ಗ್ರಾಮ ವತಿಯಿಂದ.
ಇಲ್ಲ, ನವಿಲು ತೀರ್ಥದಿಂದ ಈಗಾಗಲೇ ನೀರು ಬಿಟ್ಟಿದ್ದು ಅದು ಬಾದಾಮಿ ತಾಲೂಕಿಗೆ ಸೀಮಿತವಾಗಿ ನಿಂತಿದೆ. ಮುಂದೆ ನಮ್ಮ ಗುಳೆಗುಡ್ಡಕ್ಕೆ ಲಾಸ್ಟ್ ಮಾಡಿ ನಮ್ಮ ಹುನಗುಂದ ತಾಲೂಕಿಗೆ ನೀರು ಬಂದಿಲ್ಲ. ನಾವು ಹುನಗುಂದ ತಾಲೂಕಿನವ್ರು ಇಲ್ಲಿ ಅದೀವೋ ಇಲ್ಲೋ ಗೊತ್ತಾಗೋಲ್ದು. ಅದಕ್ಕೆ ದಯಮಾಡಿ ಇಲ್ಲಿದ್ದಂಥ ಜನಪ್ರತಿನಿಧಿಗಳಂಥ MLA ಸಾಹೇಬರು ಹಾಗೂ ತಹಶೀಲ್ದಾರ್ ಸಾಹೇಬರು, DC ಅವರು ಈ ತತ್ಕ್ಷಣ ನಮಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಈ ಮುಖಾಂತರ ಕೇಳಿಕೊಳ್ಳುತ್ತೇವೆ. DC ಅವರಿಗೆ ತಂದೀವಿ, ಈಗಾಗಲೇ DC ಅವರಿಗೂ ಮನವಿ ಕೊಟ್ಟಿದ್ದೇವೆ. ಇಲ್ಲಿ ಇದುವರೆಗೂ ಯಾವುದೇ ಅದಕ್ಕೆ ಸ್ಪಂದನ ಇಲ್ಲ. ಆದ ಕಾರಣ ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡುತ್ತೇವೆ. ಎಷ್ಟು ಹಳ್ಳಿಯವರು ಬಹಿಷ್ಕಾರ ಮಾಡುತ್ತೇವೆ.
ಅಂತಂದ್ರೆ ನಾವಲ್ಲಿ ಅಧಿಕಾರ ಅಲ್ಲ, ನಾವು ಈ ಪ್ರಜಾಪ್ರಭುತ್ವ ಪ್ರಜೆಗಳಾಗಿರೋದ್ರಿಂದ ನಮ್ಮ ಪ್ರಜಾಪ್ರಭುತ್ವ ಅಧಿಕಾರ ಅವ್ರಿಗೆ ಅದ. ನಾವು ಹೋಗಿ ಅಲ್ಲಿ ರೈತರಿಗೆ ಗೇಟ್ ತೆಗಿಯಕ್ಕಾಗಲ್ಲ, ನಾವು ಕಾನೂನು ಬಾಹಿರ ಹಾಕಿಲ್ಲ, ಕಾನೂನಲ್ಲಿ ಸಿಕ್ಕೊಳ್ತೀವಿ. ಆ ಕಾರಣದಿಂದ ದಯವಿಟ್ಟು ಇಲ್ಲ ಇಲ್ಲ ನಮಗೇನು ಮಲಪ್ರಭಾ ನದಿಯಿಂದ ಈಗ ನಮ್ಮ ಕಣ್ಣಿಗೆ ಕಾಣುತ್ತಲ್ಲ ನೀರು ಮೇಲೆ ಕಾಣುತ್ತೆ, ಎಲ್ಲ ಬ್ಯಾರೇಜ್ಗಳು ತುಂಬ್ಯಾವ. ಆ ನೀರು ನಮಗೆ ಕೂಲ್ ಸಂಘರಿಗೆ ನೀರು ಬಿಡ್ಬೇಕಂತ ನಮಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ನಾವು ಎಲ್ಲಿ ಕೂಲ್ ಸಂಘರಿಗೆ ನೀರು ಬರಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ನಮ್ಮ ಉದ್ದೇಶ ನಮ್ಗೆ ಯಾವುದು ಬೇಕಾಗಿಲ್ಲ ಇಲ್ಲಿ, ನಮ್ಮ ಉದ್ದೇಶ ನೀರು ಬರ್ಬೇಕಷ್ಟೇ. ಮತ್ತೇನಂತಂದ್ರೆ ಇವತ್ತು ಪ್ರಜಾಪ್ರಭುತ್ವ ಅಂತ ಹೇಳ್ತಾ ಇದ್ವಿ. ಇವತ್ತು ಸುಮಾರು 10-15 ಜನ ನೀರಿನ ಹಾಕಾರ ಮಾಡ್ತಾ ಇದ್ವಿ. ಇವತ್ತು ಪ್ರಜಾಪ್ರಭುತ್ವದ ಪ್ರಜೆಗಳ ಹಬ್ಬ ಅಂತ ನಾವು ಲೋಕಸಭಾ ಚುನಾವಣೆ ಕಾಲ ಬಂದದ. ಸುಮಾರು ನಾವು ಒಂದು 20-25 ಹಳ್ಳಿ ಕೂಡ ಇವತ್ತು ಹಾಕಾರದಲ್ಲಿದೆ. ಅವರೆಲ್ಲರೂ ಕೂಡ ನಾವು ಚುನಾವಣಾ ಬಹಿಷ್ಕಾರ ಮಾಡ್ತಿದ್ವಿ. ಯಾಕೋಸ್ಕರ? ಪ್ರಜಾಪ್ರಭುತ್ವ ನಮ್ಮ ಮತ ಬೇಕು, ನಾವು ಬೇಡ ಅಂತಲ್ಲ. ಚುನಾವಣೆ ಬಹಿಷ್ಕಾರ ಮಾಡೋ ಉದ್ದೇಶ ಏನಂತಂದ್ರೆ, ಮೊದಲು ನಾವೇ ಬದುಕ್ತಾ ಇಲ್ಲ ಅಂದ್ರೆ ಇನ್ನೊಬ್ರು ಬದುಕಿಸಿ ಏನ್ ಮಾಡುದು? ನಾವೇ ನೀರು ಕುಡಿದು ಬದುಕ್ತಾ ಇಲ್ಲ ಅಂದ್ರೆ ಇನ್ನೊಬ್ರಿಗೆ ಏನ್ ಮಾಡೋದು ಅಂತಂದ್ರ, ಆ ಕಾರಣದಿಂದ ಚುನಾವಣೆ ಬಹಿಷ್ಕಾರ ಹಾಕ್ತಿವಿ. ಎಲ್ಲಿವರೆಗೆ ಅಂತಂದ್ರೆ ನಮ್ಗೆ ನೀರು ಬರುವವರೆಗೆ. ಕೊಟ್ಟಿದ್ ನಾವದೇ ನಿಮ್ಗೊಂದೇ
ಎಲ್ಲರೂ ಮ್ಯಾಗ ಸರಿ ಸರಿ ಇವ್ರು ಮ್ಯಾಗ ಹತ್ರಿ, ಮ್ಯಾಗ ಹತ್ರಿ.
ಸ್ವಾಮಿ, ಅದು ಕೂಡ ಇಲ್ಲಿ ಇವತ್ತು ಬದುಕಬೇಕು. ಇವತ್ತು ನಾವೆಲ್ಲಿ 5,000 ನೆಳ ಕೂತೀವಿ ಅಂತಂದ್ರು ಕೂಡ ಆ ರೈತ ದುಡ್ಡಿಲ್ಲ ಅಂದ್ರೆ ಎಲ್ಲಿಂದ ಬರುತ್ತೆ? ಹೀಗಾಗಿ ಆ ಜೀವಜಲ ನಮಗೆ ಬೇಕು. ಎಲ್ಲಿವರೆಗೆ ನಮ್ಗೆ ಹೋರಾಟ, ನಮ್ ಬೇರೆ ಯಾರ ಮ್ಯಾಗ ನಮ್ಮ ಮ್ಯಾಗ ಯಾರ ಮ್ಯಾಗ ನಾವು ವೈಯಕ್ತಿಕವಾಗಿ ಯಾರ ಮ್ಯಾಗ ನಾವು ಅಪವಾದ ಕೊಡ್ತಾ ಇಲ್ಲ. ಇಲ್ಲಿ ನಮ್ಮ ಉದ್ದೇಶ ಇಷ್ಟೇ. ನಮಗೆ ರೈತರು ಉದ್ದೇಶ ಏನಂತಂದ್ರೆ ನಮಗೆ ನೀರು ಬರಬೇಕು. ಎಲ್ಲಿಂದ ಅಂದ್ರೆ ಕೂಲ್ ಸಂಘವರೆಗೆ. ಹೀಗಾಗಿ ಸ್ಥಾನಿಕವಾಗಿ ಅಧಿಕಾರಿಗಳು ಎಲ್ಲ ಬರಬೇಕಲ್ಲಿ. ಯಾಕಂದ್ರೆ ಅವ್ರಿಗೆ ಜವಾಬ್ದಾರಿ ಕಡಿಮೆ ಆಯ್ತಿಲ್ಲ. ಯಾಕಂತಂದ್ರೆ ಅವ್ರು ಅಲ್ಲಿಂದ ಕೂಲ್ ಸಂಘ ನೀರು ಬರುವಲ್ಲಿ ಜವಾಬ್ದಾರಿ ಇಲ್ಲ. ಹಾಗಾದ್ರೆ ಜವಾಬ್ದಾರಿ ರೈತರಾಗಿ ನಾವು ಮಾತಾಡೋದು ಇಲ್ಲೇ ತಾರತಮ್ಯ ಆಗ್ತಾ ಇದೆ. ಅವರೇ ಉತ್ತರ ಕೊಡಬೇಕು. ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ ನಾವು ಅದಕ್ಕೆ ಉತ್ತರ ಕೊಡಬೇಕು. ನಾವು ಯಾರೋ ಅದಲ್ಲ, ಯಾರೋ ಬೇಡ ಅಂದ್ರೆ ಯಾರೋ ಒಬ್ರು ಬೇಡ ಅಂದ್ರೆ 10-12 ಜನಕ್ಕೆ ನೀರು ಅಡಿಕೆ ಆಗಲ್ಲ. ಹಂಗಾರೆ ಉದ್ದೇಶ ಹೋರಾಟ ಏನಂತಂದ್ರೆ ಆ ನೀರ್ ಬರುವವರೆಗೆ ನಮ್ಮ ಹೋರಾಟ. ನೀರ್ ಬರ್ಲಿಕ್ಕಂದ್ರೆ ನಾವ್ ಇಲ್ಲೇ ಇರ್ತೀವಿ. ಅದು ಚುನಾವಣೆ ಬಹಿಷ್ಕಾರ ಹಾಕ್ತಿವಿ. ಆ ನೀರ್ ಬರುವವರೆಗೂ ಕೂಡ ನಾವು ಹಂತದಲ್ಲಿ ಆ ಬ್ಯಾರೇಜ್ಗಳನ್ನು ಬಿಡಿಸಬೇಕಾಗಿದೆ ಇವತ್ತು ನಮ್ಗೆ ಕೆಳಗಿನವ್ರಿಗೆ. ಮುಂದೆ ನಿಮ್ ಮೇಲ್ ಹಂತವ್ರಿಗೆ ಬಿಡ್ರಿ, ನಾನು ಬೇಡ ಅಂತಲ್ಲ. ಆ ರೈತರಿಗೆ ನಾವೇನು ಅನ್ಯಾಯ ಮಾಡ್ಬೇಕಂತಲ್ಲ. ನೀವು ಮಲಪ್ರಭೆಯಿಂದ ನೇರವಾಗಿ ಬಿಡಿಸ್ರಿ. ಈ ತಕ್ಷಣಕ್ಕೆ ನಾವು ಇಲ್ಲ ಬಹಳ ಕಷ್ಟದಲ್ಲಿ ಇವತ್ತು ಕಿನಾಲ್ ಮುಖಾಂತರ ಎರಡರಲ್ಲಿ ಒಂದು, ಇವತ್ತು ಕಿನಾಲ್ ನೀರನ್ನ ಬಿಡಬೇಕು ಒಂದು, ಇಲ್ಲ ಅಂದ್ರೆ ನಮ್ಗೆ ಅಲ್ಲಿ ಮೇಲೆ ಹಂತದಲ್ಲಿ ಬೇರಾಜ್ಗಳದ ತುಂಬ್ಯಾವ, ಅಲ್ಲಿಂದಲೇ ಬಿಡಿಸ್ಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಅಲ್ಲಿವರೆಗೆ ನಾವು ಏನಾರ ಒಬ್ಬರ ಮೇಲೆ ಒಬ್ರು ಹಾಕೋತ ಕೂತ್ರ ಅಲ್ಲಿದು ಎಲ್ಲ ಕೆಲಸ ಬಿಟ್ಟು ಬಂದಿದ್ದೀವಿ ಸುಮ್ಮನೆ ಅಲ್ಲ. ಇವತ್ತು ರೈತರ ಸ್ವಾಮಿ ರೈತರ ನೀರು ಕಷ್ಟ ಸಕಷ್ಟ ಇಲ್ಲ. ಇದು ಯಾವ ಮನುಷ್ಯತ್ವ ಮಾನವೀಯತೆ ಅದ ಅನ್ಸುತ್ತೆ ನಮಗೆ, ಬೇಜಾರಾಗುತ್ತೆ ಒಂಥರ. ಕಾರಣ ಸವದತ್ತಿಯಿಂದ ಕೂಲ್ ಅವ್ರಿಗೆ ನೀರು ಬರಬೇಕಾಗಿತ್ತು. ಆದೇಶ ಹಾಗೆ ಇರ್ತಂತ ಅನ್ಕೊಂಡಿದ್ವಿ ನಾವು ರೈತರು ಕೂಡ. ಯಾಕಂದ್ರೆ ಎಲ್ಲೆಲ್ಲಿ ಮಧ್ಯದಲ್ಲಿ ಕಟ್ಟಾಗಂತ ಎಲ್ಲಿ ಆದೇಶಗಳಿಲ್ಲ. ಇದು ಪ್ರಜಾಪ್ರಭುತ್ವ ಆಗಿರೋದ್ರಿಂದ ಕುಡಿಯೋ ನೀರು ಎಲ್ಲರಿಗೂ ಬೇಕಾಗಿರೋದ್ರಿಂದ ಕೂಲ್ ಸಂಘರಿಗೆ ನೀರು ತಲುಪಬೇಕಾಗಿತ್ತು. ಅದು ಮಧ್ಯದಲ್ಲೇ ಇನ್ನೂ ಸುಮಾರು 20-30 ಕಿಲೋಮೀಟರ್ ಅಂತರದಲ್ಲೇ ನೀರು ಕಟ್ಟಾಯಿತು. ಆ ಕಡೆ ಸುಮಾರು ಒಂದು 10ರಿಂದ 15 ಹಳ್ಳಿ ರೈತರಿಗೆ ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ ಜಾನುವಾರುಗಳು ಕೂಡ ನೀರಿಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ಜೀವ ಬಿಡ್ತಾ ಇದೆ ನಮ್ಮ ಕಣ್ಣೆದುರಿಗೆ ಕೂಡ. ಮನುಷ್ಯ ಏನೋ ಅಲ್ಲೋ ಇಲ್ಲೋ ಏನೋ ಕುಡಿದು ಏನೋ ಬದುಕ್ತಾ ಇದ್ದೀವಿ. ಇವತ್ತು 42 ಡಿಗ್ರಿ ಸೆಲ್ಸಿಯಸ್ ಪ್ರಮಾಣ ಇದ್ದಾಗ ಕೂಡ ತಾರತಮ್ಯ ಮಾಡ್ತಾ ಇದ್ದಾರೆ ಇಲ್ಲಿ. ಯಾಕಂತಂದ್ರೆ ಯಾರು ಕೂಡ ಒಬ್ರು ಜವಾಬ್ದಾರಿಗಳು ತಗೋತಾ ಇಲ್ಲ, ಒಬ್ರ ಮೇಲೆ ಒಬ್ರು ಹಾಕ್ತಾ ಇದ್ದಾರೆ. ನಾವ್ ಯಾವ್ದು ಕೂಡ ಬೇಡಿಕೆಯನ್ನ ಬಂದಿಲ್ಲ. ನಮ್ಗೆ ಇವತ್ತು ಜೀವಜಲ ಒಂದು ಕ್ಷಣ ಅಂತಲ್ಲ, ಆ ನೀವು ಒಂದು ಗುಟು ನೀರು ಕುಡಿದ್ರೆ ಸಾಕು ಮತ್ತೆ ಬದುಕಿದೀವಿ ಅಂತೀವಲ್ಲ, ಆ ಪರಿಸ್ಥಿತಿ ನಾವು ಬಂದಿದ್ದೀವಿ. ಇವತ್ತು ಕೂಡ ನಮಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಹುನಗುಂದ ತಹಸೀಲ್ದಾರ್ ಸಾಹೇಬರಿಗೆ ಸುಮಾರು ಹಳ್ಳಿಯ ರೈತರು ಎಲ್ಲಿಂದ ಅಂತಂದ್ರೆ ನಮ್ಗೆ ಎಲ್ಲಂದ್ರೆ ಕೈರ್ವಾಡ್ಗಿ, ಗಂಗೂರು, ಚಿತ್ರಗಿ, ಪಾಪಾತ್ನಾಳ್, ಹಿರೇಮಳಗಾವಿ, ಚಿಕ್ಕಮಳಗಾವಿ, ಹಡಗಲಿ, ಚಿಕ್ಕಮಾಗಿ, ಮತ್ತೆ ಮುಂದೆ ಗಂಜಿಹಾಳ, ಈ ಕಡೆ ಬೆಳಗಲ್, ಕಿರ್ಸೂರ್, ಮುಂದ ಕೂನಹಳ್ಳಿ, ಮೇಲಾಪುರ್, ಮುಂದ ಅಡೆಹಾಳ, ಹೆಚ್ಚು ಕಡಿಮೆ ಕೂಡ್ಸಮ ಸುಮಾರು 10-15 ಹಳ್ಳಿ ರೈತರು ಇವತ್ತು ಪರಿಸ್ಥಿತಿ ಒಂಥರ ಹಾಹಾಕಾರ ನಡೆದದ. ನಮ್ಗೆ ಇವತ್ತು ಏನಂತ ನಮ್ಮ ಬೇಡಿಕೆ ಏನಂದ್ರೆ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಯಾಕಂದ್ರೆ ನಮ್ಮ ಹುನಗುಂದ ತಾಲೂಕು ವ್ಯಾಪ್ತಿ ಒಳಪಟ್ಟಿರೋದ್ರಿಂದ ನಮ್ಮ ಎಲ್ಲಾ ರೈತರ ಬೇಡಿಕೆ ಏನಂತಂದ್ರೆ ಇವತ್ತು ನಮ್ಮ ಕೂಡಲ ಸಂಘವರೆಗೆ ನೀರು ಬರಬೇಕು. ನಾವು ಆ ಹಳ್ಳಿ ಈ ಹಳ್ಳಿ ಅಂತ ಏನಂತಲ್ಲ, ನಮ್ಗೆಲ್ಲ ಕೂಡಲ ಸಂಘಕ್ಕೆ ನೀರು ತಲುಪುವಾಗ.